Welcome to my classes. ನನ್ನ ಹೆಸರು Siddesh ಹುಲ್ಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವರು ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು BA 1 SEM SEP ಬರತಕ್ಕಂಥ ರಾಜಕೀಯ ಸಿದ್ಧಾಂತದ ಪರಿಚಯ, ಅದರ ಒಂದು 2024ರ ಪ್ರಶ್ನೋತ್ತರವನ್ನು ಇಲ್ಲಿ ಬಿಡಿಸಿದ್ದೀನಿ. 2024ರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರಗಳನ್ನು ಬಿಡಿಸಿದ್ದೀನಿ. ಅವು ಯಾವ ಪ್ರಕಾರವಾಗಿ ಬರ್ತಾವೆ ಅಂದ್ರೆ, ವಿಭಾಗ ಎ ಒಳಗೆ ಬರ್ತಕ್ಕಂಥದ್ದು ಬೇಕಾದ 10 ಪ್ರಶ್ನೆಗಳಿಗೆ ಉತ್ತರಿಸಿ, ಬೇಕಾದ 10ಕ್ಕೆ ಉತ್ತರಿಸಿ, ಪ್ರತಿಯೊಂದಕ್ಕೂ 2 ಅಂಕ, ಟೋಟಲ್ ಬರ್ತಕ್ಕಂಥದ್ದು 20 ಅಂಕಗಳು. ಅದರಲ್ಲಿ ಪ್ರಥಮವಾದ ಪ್ರಶ್ನೆ ಏನದ, 2024ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು ಪ್ರಥಮ ಪ್ರಶ್ನೆ, ರಾಜ್ಯ ಎಂದರೇನು? ರಾಜ್ಯ ಅಂದ್ರೆ ನಿರ್ದಿಷ್ಟ ಭೂಭಾಗ, ಜನಸಂಖ್ಯೆ, ಸರ್ಕಾರ ಮತ್ತು ಸಾರ್ವಭೌಮತ್ವ ಹೊಂದಿರುವ ರಾಜಕೀಯ ಸಂಘಟನೆಯನ್ನು ನಾವು ರಾಜ್ಯ ಅಂತ ಕರಿತೀವಿ. ಇದು ಬರತಕ್ಕಂಥ ಪ್ರಥಮ ಪ್ರಶ್ನೆ. ಇನ್ನು ಎರಡನೇದು, ರಾಜ್ಯದ ಮಹತ್ವವೇನು? ಒಂದು ಉದಾಹರಣೆ ಒಂದಿಗೆ ವಿವರಿಸಿ ಅಥವಾ ಉದಾಹರಣೆ ನೀಡಿ ಅಂತ ಹೇಳ್ತಾರೆ. ರಾಜ್ಯವು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಿ ನಾಗರಿಕರಿಗೆ ಹಕ್ಕುಗಳನ್ನು ರಕ್ಷಿಸಿ ಸಮಾಜದ ಕಲ್ಯಾಣವನ್ನು ಸಾಧಿಸ್ತದ. ಉದಾಹರಣೆಗೆ ಶಿಕ್ಷಣ ಆಗಲಿ, ಆರೋಗ್ಯ ಸೌಲಭ್ಯಗಳಾಗಲಿ ಒದಗಿಸ್ತಕ್ಕಂಥದ್ದು. ಇದು ಎರಡನೇದು. ಇನ್ನು ಮೂರನೇ ಪ್ರಶ್ನೆ, ಸರ್ಕಾರದ ಮುಖ್ಯ ಕಾರ್ಯಗಳೇನು? ಅಂದ್ರೆ ಸರ್ಕಾರದ ಮುಖ್ಯ ಕಾರ್ಯಗಳೇನು? ಅದ್ರದ್ದು ಸರ್ಕಾರದ ಮುಖ್ಯ ಕಾರ್ಯಗಳು ಕಾನೂನು ನಿರ್ವಹಣೆ ಮಾಡ್ತಕ್ಕಂಥದ್ದು, ಕಾನೂನು ಜಾರಿಗೆ ತರತಕ್ಕಂಥದ್ದು, ನ್ಯಾಯ ನೀಡುವುದು ಮತ್ತು ಸಾರ್ವಜನಿಕ ಕಲ್ಯಾಣ ಕಾರ್ಯಗಳನ್ನು ಜಾರಿಗೊಳಿಸ್ತಕ್ಕಂಥದ್ದಕ್ಕೆ ಸರ್ಕಾರದ ಮುಖ್ಯ ಕಾರ್ಯಗಳು ಅಂತ ಕರಿತೀವಿ. ಇನ್ನು ಅದೇ ರೀತಿ ನಾಲ್ಕನೇದು, ಪ್ರಜಾಪ್ರಭುತ್ವದ ಮೂಲಗಳೇನು? ಪ್ರಜಾಪ್ರಭುತ್ವದ ಮೂಲ ಏನು? ಜನಸಾರ್ವಭೌಮತ್ವವನ್ನು, ಸ್ವಾತಂತ್ರ್ಯ, ಸಮಾನತೆ, ಚುನಾವಣೆ ಮತ್ತು ಕಾನೂನಿನ ಆಳ್ವಿಕೆಯನ್ನು ಕೈಗೊಳ್ಳುವುದೇ ಪ್ರಜಾಪ್ರಭುತ್ವದ ಮೂಲಗಳಾಗಿ ಕಂಡು ಬರ್ತಾವ ಅಂತ ಹೇಳ್ಬೋದು. ಅದೇ ರೀತಿ ಬರತಕ್ಕಂಥ ಐದನೇ ಪ್ರಶ್ನೆ, ಭಾರತದಲ್ಲಿ ಪ್ರಜಾಪ್ರಭುತ್ವದ ಪ್ರಮುಖ ಸಮಸ್ಯೆ ಏನು? ಇಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವದ ಪ್ರಮುಖ ಸಮಸ್ಯೆಗಳಂದ್ರೆ ಭ್ರಷ್ಟಾಚಾರ, ಬಡತನ ಆಗಲಿ, ಭ್ರಷ್ಟಾಚಾರ ಆಗಲಿ, ಅದೇ ರೀತಿ ಬರತಕ್ಕಂಥದ್ದು ಯಾವುದಾದ್ರೂ ಒಂದನ್ನು ಕೂಡ ತೆಗೆದುಕೊಳ್ಬೋದು. ಇಲ್ಲಿ ಅಕ್ಷರಸ್ಥರ ಕೊರತೆ ಆಗಿರ್ಬೋದು, ಬಡತನ ಆಗಿರ್ಬೋದು, ಭ್ರಷ್ಟಾಚಾರ, ಇವೆಲ್ಲ ಬರ್ತಕ್ಕಂಥದ್ದು. ಅದೇ ರೀತಿ ಆರನೇ ಪ್ರಶ್ನೆ, ಸ್ವಾತಂತ್ರ್ಯ ಎಂದರೇನು? ಇಲ್ಲಿ ಸ್ವಾತಂತ್ರ್ಯ ಅಂದ್ರೆ ಕಾನೂನಿನ ಮಿತಿಯೊಳಗೆ ವ್ಯಕ್ತಿ ತನ್ನ ಇಚ್ಛೆಯಂತೆ ಆಲೋಚಿಸಲು, ಮಾತನಾಡಲು ಮತ್ತು ಕಾರ್ಯನಿರ್ವಹಿಸಲು ಇರುವ ಹಕ್ಕನ್ನು ನಾವು ಸ್ವಾತಂತ್ರ್ಯತೆ ಅಂತ ಕರಿತೀವಿ. ಅದೇ ರೀತಿ ಏಳನೇದು, ಸಮಾನತೆ ವಿಧಗಳನ್ನು ಪಟ್ಟಿ ಮಾಡಿ ಅಂತ ಹೇಳ್ತಾರೆ. ಸಮಾನತೆ ವಿಧಗಳಂದ್ರೆ ಇಲ್ಲಿ ಸಾಮಾಜಿಕ ಸಮಾನತೆ ಆಗಿರ್ಬೋದು, ಆರ್ಥಿಕ ಸಮಾನತೆ, ರಾಜಕೀಯ ಸಮಾನತೆ, ಕಾನೂನಿನ ಸಮಾನತೆ, ಅದೇ ರೀತಿ ಅವಕಾಶಗಳ ಸಮಾನತೆ ಕೂಡ ಬರ್ತಕ್ಕಂಥದ್ದು ಏಳನೇ ಪ್ರಶ್ನೆ. ಇನ್ನು ಎಂಟನೇ ಪ್ರಶ್ನೆ, ಡಿ ಜೂರಿ ಪವರ್ ಆಫ್ ಎಂದರೇನು? ಅಂದ್ರೆ ಕಾನೂನು ಅಥವಾ ಸಂವಿಧಾನದಿಂದ ಮಾನ್ಯತೆ ಪಡೆದ ಅಧಿಕೃತ ಅಧಿಕಾರವನ್ನು ಡಿ ಜುರೆ ಅಧಿಕಾರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಒಂಬತ್ತನೇದು, ನ್ಯಾಯದ ಮುಖ್ಯ ಉದ್ದೇಶ ಏನು? ನ್ಯಾಯದ ಮುಖ್ಯ ಉದ್ದೇಶ ಏನ್ರಿ? ಸಮಾಜದಲ್ಲಿ ನ್ಯಾಯ, ಸಮಾನತೆ ಹಾಗೂ ಹಕ್ಕುಗಳನ್ನು ರಕ್ಷಣೆಯನ್ನು ಸಾಧಿಸುವುದೇ ನ್ಯಾಯದ ಮುಖ್ಯ ಉದ್ದೇಶ. ಅಂದ್ರೆ ನ್ಯಾಯಾಲಯದ ಉದ್ದೇಶ ಕೂಡ ಅದೇ, ಸಮಾಜದಲ್ಲಿ ನ್ಯಾಯವನ್ನು ತರತಕ್ಕಂಥದ್ದು, ಸಮಾನತೆ, ಹಕ್ಕುಗಳ ರಕ್ಷಣೆ, ಇದು ಬರತಕ್ಕಂಥದ್ದು. ಇನ್ನು ಉದಾರವಾದ ಎಂದರೇನು ಅಥವಾ ಉದಾರವಾದದ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ. ವೈಯಕ್ತಿಕ ಸ್ವಾತಂತ್ರ್ಯ, ಸಮಾನ ಅವಕಾಶಗಳು ಮತ್ತು ಮಾನವನ ಹಕ್ಕುಗಳನ್ನು ರಕ್ಷಣೆ ಉದಾರವಾದದ ಮುಖ್ಯ ಉದ್ದೇಶವಾಗೈತಿ.
ಇನ್ನು ಅದೇ ರೀತಿ ಸಮಾಜವಾದದ ಗುರಿ ಏನು ಅಂತ ಹೇಳ್ತಾರೆ. ಸಮಾಜವಾದದ ಗುರಿ ಏನ್ರಿಪ್ಪ? ಆರ್ಥಿಕ ಸಮಾನತೆಯನ್ನು, ಶೋಷಣೆ ನಿವಾರಣೆ ಮತ್ತು ಸಾಮಾಜಿಕ ನ್ಯಾಯವನ್ನು ಸಾಧಿಸುವುದೇ ಅಥವಾ ಸ್ಥಾಪಿಸುವುದೇ ಸಮಾಜದ ಮುಖ್ಯ ಗುರಿಯಾಗಿರ್ತದೆ. ಇನ್ನು ಅದೇ ರೀತಿ 12ನೇದು ಹಕ್ಕು ಎಂದರೇನು? ಹಕ್ಕು ಅಂದ್ರೇನ್ರಿ? ವ್ಯಕ್ತಿಗೆ ಸಮಾಜ ಮತ್ತು ರಾಜ್ಯದಿಂದ ಮಾನ್ಯತೆ ಪಡೆದ ನ್ಯಾಯಸಮ್ಮತ ಹಕ್ಕನ್ನೇ ನಾವು ಇಲ್ಲಿ ಹಕ್ಕು ಅಂತ ಕರಿತೀವಿ. ಇದು ಬರ್ತಕ್ಕಂಥದ್ದು ವಿಭಾಗ ಎ ಒಳಗಾಯಿತು. ನಂತರ ವಿಭಾಗ ಬಿ ಒಳಗೆ ಬರ್ತಕ್ಕಂಥದ್ದು ಕೆಳಗೆ ಬೇಕಾದ 3 ಪ್ರಶ್ನೆಗಳಿಗೆ ಉತ್ತರಿಸಿ, ಪ್ರತಿಯೊಂದಕ್ಕೂ 5 ಅಂಕ ಇರ್ತದೆ. ಇಲ್ಲಿ ಸಿಗ್ತಕ್ಕಂಥ ಸಂಪೂರ್ಣ ಅಂಕ ಎಷ್ಟು? 15 ಮಾರ್ಕ್ಸ್ಗಳು. ಇಲ್ಲಿ ಒಂದನೇದು ಕೊಟ್ಟಿರ್ತಕ್ಕಂಥದ್ದೇನು? ರಾಜಕೀಯ ಸಿದ್ಧಾಂತದ ಸ್ವಭಾವವನ್ನು ವಿವರಿಸಿ ಅಂತ ಹೇಳ್ತಾರೆ. ರಾಜಕೀಯ ಸಿದ್ಧಾಂತದ ಸ್ವಭಾವಗಳೇನು ಬರ್ತಾವೆ? ರಾಜಕೀಯ ಸಿದ್ಧಾಂತವು ರಾಜ್ಯ, ಸರ್ಕಾರ, ಅಧಿಕಾರ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಹಕ್ಕುಗಳ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವಾಗೈತಿ ಅಂತ ಒಂದನೇದು ಬರ್ತಕ್ಕಂಥ. ಇನ್ನು ಎರಡನೇ ತೆಗೆದುಕೊಂಡ್ರೆ ಇದು ಮಾನವನ ಸಮಾಜದಲ್ಲಿ ಅಧಿಕಾರದ ಬಳಕೆ ಮತ್ತು ಅದರ ಉದ್ದೇಶಗಳನ್ನು ವಿಶ್ಲೇಷಿಸ್ತದೆ. ಮೂರನೇ ತೆಗೆದುಕೊಂಡ್ರೆ ರಾಜಕೀಯ ಸಿದ್ಧಾಂತವು ತತ್ವಶಾಸ್ತ್ರೀಯ, ವೈಜ್ಞಾನಿಕ ಮತ್ತು ಮೌಲ್ಯಾಧಾರಿತ ಸ್ವಭಾವವನ್ನು ಹೊಂದೈತಿ. ನಾಲ್ಕನೇ ತೆಗೆದುಕೊಂಡ್ರೆ ಇದು ಕೇವಲ ರಾಜ್ಯದ ಅಧ್ಯಯನಕ್ಕೆ ಸೀಮಿತವಾಗೈತಿ. ಐದನೇದು ಮಾನವನ ಜೀವನದ ಸಮಗ್ರ ಅಭಿವೃದ್ಧಿಯ ಗುರಿಯಾಗಿಟ್ಟುಕೊಂಡಿರ್ತಕ್ಕಂಥದ್ದು. ಇದು ವಿಭಾಗ ಬಿ ಒಳಗೆ ಬರ್ತಕ್ಕಂಥದ್ದು ಒಂದನೇ ಪ್ರಶ್ನೆ. ಇನ್ನು ಅದೇ ರೀತಿ ಎರಡನೇದು ವರ್ತನಾವಾದ ನಂತರದ ವರ್ತನಾವಾದಗಳ ನಡುವಿನ ವ್ಯತ್ಯಾಸವನ್ನು ಬರೀರಿ. ಅಂದ್ರೆ ಇಲ್ಲಿ ರಾಜಕೀಯ ವರ್ತನೆಗಳ ಅಧ್ಯಯನಕ್ಕೆ ಹೆಚ್ಚು ಒತ್ತು ನೀಡುತ್ತದೆ ಎಂದು ಮೌಲ್ಯಗಳು ಮತ್ತು ಸಾಮಾಜಿಕ ಸಮಸ್ಯೆಗಳು ಕೂಡ ಮಹತ್ವ ನೀಡುತ್ತದೆ. ಸಂಪೂರ್ಣ ವೈಜ್ಞಾನಿಕ ವಿಧಾನಕ್ಕೆ ಒತ್ತು, ವೈಜ್ಞಾನಿಕ ವಿಧಾನದ ಜೊತೆಗೆ ಮಾನವೀಯ ಅಂಶಗಳು ಕೂಡ ಇಲ್ಲಿ ಗಮನ ಹರಿಸಲಾಗ್ತದೆ. ಆಮೇಲೆ ತಟಸ್ಥತೆಯನ್ನು ಒತ್ತಿ ಹೇಳುತ್ತದೆ, ಸಾಮಾಜಿಕ ಜವಾಬ್ದಾರಿಯನ್ನು ಒಪ್ಪುತ್ತದೆ. ಇನ್ನು ಲಾಸ್ಟ್ ಒನ್ನ ಮೌಲ್ಯಗಳನ್ನು ನಿವಾರಿಸುತ್ತದೆ, ಮೌಲ್ಯಗಳನ್ನು ಅಂಗೀಕರಿಸ್ತಕ್ಕಂಥದ್ದು. ಇದು ಎರಡನೇ ಪ್ರಶ್ನೆ. ಇನ್ನು ಮೂರನೇದು ಬರತಕ್ಕಂಥದ್ದು ಪ್ರಜಾಪ್ರಭುತ್ವದ ವಿಧಗಳನ್ನು ಹೋಲಿಸಿ ವಿಶ್ಲೇಷಿಸಿ ಅಂತ ಹೇಳ್ತಾರೆ. ಅದರಲ್ಲಿ ಎರಡು ಬರ್ತಾವೆ, ನೇರ ಪ್ರಜಾಪ್ರಭುತ್ವ, ಎರಡನೇದು ಪ್ರತಿನಿಧಿ ಪ್ರಜಾಪ್ರಭುತ್ವ. ಈ ನೇರ ಪ್ರಜಾಪ್ರಭುತ್ವದಲ್ಲಿ ಜನರು ಸ್ವತಃ ಆಡಳಿತದಲ್ಲಿ ಪಾಲ್ಗೊಳ್ತಾರೆ. ಪ್ರತಿನಿಧಿ ಪ್ರಜಾಪ್ರಭುತ್ವದಲ್ಲಿ ಜನರು ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಾರೆ. ಇವುಗಳನ್ನು ಹೊರತಾಗಿ ಸಂಸದೀಯ ಮತ್ತು ಅಧ್ಯಕ್ಷೀಯ ಪ್ರಜಾಪ್ರಭುತ್ವಗಳು ಸಹ ಇವ. ಪ್ರಜಾಪ್ರಭುತ್ವ ಜನರ ಭಾಗವಹಿಸುವಿಕೆಯನ್ನು ಹೆಚ್ಚಿಸ್ತದ, ಆಡಳಿತಾತ್ಮಕ ಜನಪರವಾಗಿರ್ತದ ಅಂತ ಹೇಳ್ತಾರೆ. ಇದು ಮೂರನೇ ಪ್ರಶ್ನೆ. ನಂತರ ಬರ್ತಕ್ಕಂಥದ್ದು ನಾಲ್ಕನೇದು ಸ್ವಾತಂತ್ರ್ಯದ ಮಹತ್ವವನ್ನು ವಿವರಿಸಿ. ಅಂದ್ರೆ ಸ್ವಾತಂತ್ರ್ಯದ ಮಹತ್ವವೇನು? ಸ್ವಾತಂತ್ರ್ಯ ವ್ಯಕ್ತಿ ಸರ್ವಾಂಗೀಣ ಅಭಿವೃದ್ಧಿಗೆ ಅಗತ್ಯವಾಗಿರ್ತದೆ. ಇದು ವ್ಯಕ್ತಿಗೆ ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು, ವೃತ್ತಿಯನ್ನು ಆಯ್ಕೆ ಮಾಡಲು ಮತ್ತು ಜೀವನವನ್ನು ತನ್ನ ಇಚ್ಛೆಯಂತೆ ನಡೆಸಲು ಅವಕಾಶ ನೀಡುತ್ತದೆ. ಅಂದ್ರೆ ಸಂಪೂರ್ಣ ಸ್ವತಂತ್ರತೆ, ಅವ್ನಿಗೆ ಯಾವ್ದು ಬೇಕಾ ಏನ್ರಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದಾಗಲಿ ತನ್ನ ಸ್ವಾತಂತ್ರ್ಯತೆಯಲ್ಲಿ ಕಂಡು ಬರ್ತದೆ. ಅದೇ ರೀತಿ ಸ್ವಾತಂತ್ರ್ಯವಿಲ್ಲದೆ ಪ್ರಜಾಪ್ರಭುತ್ವ ಅರ್ಥಹೀನವಾಗಿರ್ತದ ಅಂತ ಹೇಳ್ತಾರೆ. ಇದು ಒಂದು. ಇನ್ನು ಸಮಾಜದ ಪ್ರಗತಿ ಮತ್ತು ಸೃಜನಶೀಲತೆಗೆ ಸ್ವಾತಂತ್ರ್ಯ ಅತ್ಯವಶ್ಯಕವಾಗಿರ್ತದ ಅನ್ನೋದಿಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ನಾಲ್ಕನೇ ಪ್ರಶ್ನೆ.
ಇನ್ನು ಐದನೇದು ಬರ್ತಕ್ಕಂಥದ್ದು ಕಾನೂನಿನ ವಿಭಿನ್ನ ದೃಷ್ಟಿಕೋನಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಕಾನೂನು ಕುರಿತು ವಿವಿಧ ಚಿಂತಕರು ಕೂಡ ವಿವಿಧ ದೃಷ್ಟಿಕೋನಗಳಲ್ಲಿ ಕಂಡು ಬರ್ತಾವೆ. ಒಂದನೇದು, ನೈಸರ್ಗಿಕ ಕಾನೂನು ಸಿದ್ಧಾಂತವು ಕಾನೂನು ನೈತಿಕತೆ ಮತ್ತು ಆಧಾರಿತವೆಂದು ಹೇಳ್ತದೆ. ಧನಾತ್ಮಕ ಕಾನೂನು ಸಿದ್ಧಾಂತ ರಾಜ್ಯವೇ ಕಾನೂನಿನ ಮೂಲವೆಂದು ತಿಳಿಸ್ತದೆ. ಇತಿಹಾಸಾತ್ಮಕ ಸಿದ್ಧಾಂತ ಕೂಡ ಸಾಂಪ್ರದಾಯಿಕ ಮತ್ತು ಆಚರಣೆಗಳ ಮಹತ್ವವನ್ನು ಒತ್ತಿ ಹೇಳ್ತದೆ. ಇನ್ನು ಸಮಾಜಶಾಸ್ತ್ರೀಯ ದೃಷ್ಟಿಕೋನವನ್ನು ತೆಗೆದುಕೊಂಡ್ರೆ ಸಮಾಜದ ಅತ್ಯಗತ್ಯಗಳ ಅನುಗುಣವಾಗಿ ಕಾನೂನು ರೂಪಿಸಿಕೊಳ್ಳುತ್ತದೆ ಎಂಬುದನ್ನು ಇದು ಹೇಳ್ತದ ಅಂತ ಹೇಳ್ತಾರೆ. ಇದು ಬರತಕ್ಕಂಥ ಐದು ಪ್ರಶ್ನೆಗಳು ಬಿ ಭಾಗದಲ್ಲಿ. ಇನ್ನು ವಿಭಾಗ ಸಿ, ಬೇಕಾದ ಮೂರಕ್ಕೆ ಉತ್ತರಿಸಿ, ಪ್ರತಿಯೊಂದಕ್ಕೂ 10 ಅಂಕ, ಟೋಟಲ್ ಸಿಗ್ತಕ್ಕಂಥದ್ದು ಇಲ್ಲಿ 30 ಅಂಕಗಳು ನಮಗೆ ಸಿಗ್ತಕ್ಕಂಥದ್ದು ಅಲ್ಲಿ ವಿಭಾಗ ಸಿ ಒಳಗೆ. ಒಂದನೇದು, ಪ್ರಜಾಪ್ರಭುತ್ವದ ವಿಭಿನ್ನ ಸಿದ್ಧಾಂತಗಳನ್ನು ವಿಶ್ಲೇಷಿಸಿ ಅಂತ ಹೇಳ್ತಾರೆ. ಇಲ್ಲಿ ಪ್ರಜಾಪ್ರಭುತ್ವಕ್ಕೆ ಸಂಬಂಧಿಸಿದ ಹಲವು ಸಿದ್ಧಾಂತಗಳದಾವೆ. ಅದರೊಳಗೆ ಶಾಸ್ತ್ರೀಯ ಸಿದ್ಧಾಂತ ಬರ್ತದೆ, ಅದು ಜನರು ನೇರವಾಗಿ ಆಡಳಿತದಲ್ಲಿ ಭಾಗವಹಿಸ್ತಾರೆ. ಎರಡನೇದು ಪ್ರತಿನಿಧಿ ಸಿದ್ಧಾಂತ ಅಂತ ಬರ್ತದೆ, ಜನರು ತಮ್ಮ ಪ್ರತಿನಿಧಿ ಮೂಲಕ ಆಯ್ಕೆ ಮಾಡುವ ಆಡಳಿತವನ್ನು ನಡೆಸ್ತಕ್ಕಂಥದ್ದು. ಇನ್ನು ಉದಾರವಾದ ಸಿದ್ಧಾಂತ ಅಂತ ಬರ್ತದೆ, ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಹಕ್ಕುಗಳಿಗೆ ಮಹತ್ವ ನೀಡ್ತಕ್ಕಂಥದ್ದು. ಇನ್ನು ಮ್ಯಾಕ್ಸಿಯ ಸಿದ್ಧಾಂತ ಅಂತ ಬರ್ತದೆ, ಆರ್ಥಿಕ ಸಮಾನತೆ ಮತ್ತು ಮೇಲೆ ಆಧಾರಿತ ಪ್ರಜಾಪ್ರಭುತ್ವವನ್ನು ಒತ್ತಿ ಹೇಳ್ತಕ್ಕಂಥದ್ದು ಇದು ಬರ್ತಕ್ಕಂಥದ್ದು. ಇನ್ನು ಇದರೊಳಗೆ ಎರಡನೇದು, ನ್ಯಾಯದ ವಿಭಿನ್ನ ದೃಷ್ಟಿಕೋನಗಳನ್ನು ವಿವರಿಸಿ. ಇಲ್ಲಿ ನ್ಯಾಯದ ಕುರಿತು ಕೂಡ ವಿವಿಧ ರೀತಿಯ ದೃಷ್ಟಿಕೋನಗಳು ಕಂಡು ಬರ್ತಾವೆ. ಇಲ್ಲಿ ಒಂದನೇದು ನೈತಿಕ ನ್ಯಾಯ, ಇದು ನೀತಿ ಮತ್ತು ಧರ್ಮದ ಆಧಾರಿತ ನ್ಯಾಯವಾಗಿರ್ತದೆ. ಕಾನೂನು ನ್ಯಾಯ ಅಂದ್ರೆ ಕಾನೂನಿನ ಪ್ರಕಾರ ದೊರೆಯುವ ನ್ಯಾಯ. ಸಾಮಾಜಿಕ ನ್ಯಾಯ ಅಂದ್ರೆ ಸಮಾಜದಲ್ಲಿನ ಸಮಾನತೆ ಮತ್ತು ಅವಕಾಶಗಳ ಸಮತೋಲನ. ಆರ್ಥಿಕ ನ್ಯಾಯ ಅಂತ ಬರ್ತದೆ, ಸಂಪತ್ತು ಮತ್ತು ಆದಾಯದ ಸಮಾನ ನ್ಯಾಯ ವಿತರಣೆಯಾಗಿ ಕಂಡು ಬರ್ತಕ್ಕಂಥದ್ದು. ಇದು ಮೂರನೇ ಪ್ರಶ್ನೆ. ಇನ್ನು ಇದರಾಗ ಬರ್ತಕ್ಕಂಥದ್ದು ನಾಲ್ಕನೇದು, ಹಕ್ಕುಗಳು ಮತ್ತು ಕರ್ತವ್ಯಗಳ ನಡುವಿನ ಸಂಬಂಧ ವಿವರಿಸಿ ಅಂತ ಹೇಳ್ತಾರೆ. ಹಕ್ಕು ಮತ್ತು ಕರ್ತವ್ಯಗಳು ಪರಸ್ಪರ ಸಂಬಂಧ ಹೊಂದ್ಯಾವ. ಪ್ರತಿಯೊಂದು ಹಕ್ಕಿನೊಂದಿಗೂ ಒಂದು ಕರ್ತವ್ಯ ಇದ್ದೇ ಇರ್ತದೆ. ನಾಗರಿಕರು ತಮ್ಮ ಹಕ್ಕುಗಳನ್ನು ಅನುಭವಿಸುವ ಜೊತೆಗೆ ಕರ್ತವ್ಯವನ್ನು ಕೂಡ ಪಾಲಿಸ್ತಾರೆ. ಕರ್ತವ್ಯಗಳ ಪಾಲನೆಯಿಂದಲೇ ಹಕ್ಕುಗಳ ರಕ್ಷಣೆ ಕೂಡ ಇಲ್ಲಿ ಸಾಧ್ಯವಾಗ್ತಕ್ಕಂಥದ್ದು. ಇದು ನಾಲ್ಕನೆಯ ಪ್ರಶ್ನೆ. ಇನ್ನು ಐದನೇದು ಬರ್ತಕ್ಕಂಥದ್ದು, ಪ್ರಜಾಪ್ರಭುತ್ವದ ಅಭಿವೃದ್ಧಿಗೆ ಸಹಾಯಕವೇ ವಿವರಿಸಿ ಅಂತ ಹೇಳ್ತಾರೆ. ಹೌದು, ಪ್ರಜಾಪ್ರಭುತ್ವ ಅಭಿವೃದ್ಧಿಗೆ ಸಹಾಯಕವಾಗಿರ್ತದೆ. ಯಾಕಂದ್ರೆ ಜನರ ಭಾಗವಹಿಸುವಿಕೆಯಿಂದ ಉತ್ತಮ ಆಡಳಿತ ಸಾಧ್ಯ, ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಉತ್ತೇಜಿಸ್ತದೆ, ಸಾಮಾಜಿಕವಾಗಿ ಆರ್ಥಿಕ ಅಭಿವೃದ್ಧಿಗೆ ದಾರಿ ಮಾಡಿಕೊಡ್ತದೆ. ಅಂದಾಗೇನ್ರಿ ಸಮಾಜ ಅಭಿವೃದ್ಧಿ ಆಗ ಸಾಧ್ಯ. ಹಾಗಾಗಿ ಪ್ರಜಾಪ್ರಭುತ್ವದ ಅಭಿವೃದ್ಧಿಗೆ ಸಹಾಯಕಾರಿಯಾಗಿ ಕಂಡು ಬರ್ತಕ್ಕಂಥದ್ದು ಇಲ್ಲಿ ಇದು ಪ್ರಮುಖ ಅಂಶ. ಇನ್ನು ನಂತರ ಬರ್ತಕ್ಕಂಥದ್ದು ವಿಭಾಗ ಡಿ. ಇದರಲ್ಲಿ ಒಂದು ಪ್ರಶ್ನೆಗೆ 15 ಅಂಕ ಆಗಿರ್ತದೆ. ಹಾಗಾಗಿ ಬೇಕಾದ ಒಂದಕ್ಕೆ ಉತ್ತರಿಸಿ ಅಂತ ಹೇಳ್ತಾರೆ. ಇಲ್ಲಿ ಒಂದನೇದು ಪ್ರಜಾಪ್ರಭುತ್ವದ ಲಕ್ಷಣಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವದ ಲಕ್ಷಣಗಳು ಏನು ಬರ್ತವೆ? ಜನಸಾರ್ವಭೌಮತ್ವ ಬರ್ತದೆ, ಸಾಮಾನ್ಯ ಮತಾಧಿಕಾರ ಬರ್ತದೆ, ಸ್ವತಂತ್ರ ಮತ್ತು ನ್ಯಾಯಸಮ್ಮತ ಚುನಾವಣೆ ಬರ್ತದೆ, ಕಾನೂನಿನ ಆಧಿಪತ್ಯ ಬರ್ತದೆ, ಮೂಲಭೂತ ಹಕ್ಕುಗಳ ರಕ್ಷಣೆ ಕೂಡ ಇಲ್ಲಿ ಕಂಡು ಬರ್ತಕ್ಕಂಥದ್ದು ಒಂದನೇ ಪ್ರಶ್ನೆ. ಇದು ಬೇಕಾದರೆ ಬರಿಬೋದು, ಬೇಡಾದ್ರೆ ಅಥವಾ ಇನ್ನೊಂದು ಪ್ರಶ್ನೆ ಅದ ಏನು, ಉದಾರವಾದ ಮತ್ತು ಸಮಾಜವಾದ ತತ್ವಗಳನ್ನು ವಿವರಿಸಿ. ಉದಾರವಾದ ತತ್ವಗಳು ಏನದಾವರಿ? ವೈಯಕ್ತಿಕ ಸ್ವಾತಂತ್ರ್ಯ, ಖಾಸಗಿ ಆಸ್ತಿ, ಕಡಿಮೆ ಸರ್ಕಾರಿ ಹಸ್ತಕ್ಷೇಪ, ಇದು ಉದಾರವಾದ ತತ್ವ. ಇನ್ನು ಸಮಾಜವಾದ ತತ್ವಗಳನ್ನು ತೆಗೆದುಕೊಂಡ್ರೆ ಇಲ್ಲಿ ಏನದ, ಸಮಾಜವಾದ ತತ್ವಗಳು ಆರ್ಥಿಕ ಸಮಾನತೆ, ಸಾರ್ವಜನಿಕ ಸ್ವಾಮ್ಯ, ಸಾಮಾಜಿಕ ಕಲ್ಯಾಣ. ಈ ರೀತಿಯಾಗಿದೇನು ಬರ್ತಕ್ಕಂಥದ್ದು ಯಾವ್ದ್ರಿ? ಸಮಾಜವಾದದ ತತ್ವ ಅಂದ್ರೆ ಆರ್ಥಿಕ ಸಮಾನತೆ ಕಂಡು ಬರ್ತದ, ಸಾರ್ವಜನಿಕ ಸ್ವಾಮ್ಯ ಕಂಡು ಬರ್ತದ, ಸಾಮಾಜಿಕ ಕಲ್ಯಾಣ ಕಂಡು ಬರ್ತಕ್ಕಂಥದ್ದು. ಇಲ್ಲಿವರೆಗೆ ಕೊಟ್ಟಂಥ ಮಾಹಿತಿ ಯಾವ್ದ್ರಿ? ನಾನು ರಾಜಕೀಯ ಶಾಸ್ತ್ರದ ಬಗ್ಗೆ ಅಂದ್ರೆ BA 1 SEM SEP ಇಲ್ಲಿ ಬರ್ತಕ್ಕಂಥ ನಿಮ್ದು ಯಾವ್ದ್ರಿ? ಇಲ್ಲಿ ಬರ್ತಕ್ಕಂಥದ್ದು ಯಾವುದು ಅಂದ್ರೆ ರಾಜಕೀಯ ಸಿದ್ಧಾಂತದ ಪರಿಚಯ. ಇದು 2024ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ಉತ್ತರದೊಂದಿಗೆ ನಾನು ಬಿಡಿಸಿದ್ದೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗುತ್ತೆ ಅಂದ್ಕೊಳ್ತೇನೆ. ಹಾಗಾಗಿ ಪ್ರಥಮ ಹೇಳ್ತಕ್ಕಂಥದ್ದು ಇನ್ನೊಮ್ಮೆ ಏನು ಹೇಳಿದಂದ್ರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.